ಸೊ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಟೈಮ್ ಫ್ರೇಮ್ ಹೇಳ್ಕೊಟ್ಟಿದ್ದೆ. Time frame, higher time frame ಅಂದ್ರೆ one hour, four hour, one day. Lower time frame ಅಂದ್ರೆ three minutes, five minutes, fifteen minutes. One day time frame ಅಲ್ಲಿ ಆರ್ ಎಸ್ ಐನ ನೋಡ್ತಾ ಇದ್ದೀನಿ ನಾನು. ಸೊ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ for example R S I seventy and thirty ಹಾಕೊಂಡಿದ್ದೀನಿ. ಓಕೆ, ಸೊ ನಾವು ಮಾರ್ಕೆಟ್ ಸ್ಟ್ರಾಂಗ್ ಇದೆಯಾ, ವೀಕ್ ಇದೆಯಾ, ಯಾವಾಗ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಯಾವಾಗ ವೀಕ್ ಆಗ್ತಾ ಬರುತ್ತೆ, ಅದನ್ನ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಸೊ ಈಗ ಯಾವಾಗ ಮಾರ್ಕೆಟು ತರ್ಟಿ ಹತ್ರ ಸಪೋರ್ಟ್ ತಗೊಂಡು ರಿವರ್ಸ್ ಆಗಿ ಹೋಗುವಾಗ, ಟ್ರೆಂಡ್ ಕೆಳಗಡೆ ಇರೋ ಟ್ರೆಂಡ್ ಮೇಲ್ಗಡೆ ಹೋಗುವಾಗ, ಓಕೆ, ವೆರಿ ಇಂಪಾರ್ಟೆಂಟ್. ಇಲ್ಲಿ ನನಗೆ ತರ್ಟಿಯಿಂದ thirty five, thirty eight, forty ಈ ತರ ಬರುತ್ತಲ್ವಾ? ಸೊ ಇದು ನಾರ್ಮಲ್ ಆಗಿ ಸ್ಲೋ ಆಗಿ ಸ್ಟ್ರಾಂಗ್ ಆಗ್ತಾ ಇದೆ ಅಂತ ಅರ್ಥ. ಸೊ ನೆಕ್ಸ್ಟ್ ಇಲ್ಲಿ ಯಾವಾಗ ಮಾರ್ಕೆಟು ಫೋರ್ಟಿ ಅಬೋ ಫಿಫ್ಟಿ ತನ ಬರುತ್ತೆ, ಓಕೆ, ಮಾರ್ಕೆಟ್ ಸ್ಟೆಬಲ್ ಇದೆ, ಬಟ್ ಸ್ಟಿಲ್ ಇನ್ನೂ ಸ್ಟ್ರಾಂಗ್ ಆಗಿಲ್ಲ. ಯಾವಾಗ ಫಿಫ್ಟಿ ಟು ಸಿಕ್ಸ್ಟಿ ಬರುತ್ತೆ, ಫಿಫ್ಟಿಯಿಂದ ಸಿಕ್ಸ್ಟಿಗೆ R S I direction up trend ಅಲ್ಲಿ ಇರಬೇಕು. Fifty to sixty medium strong ಇದೆ, ಇನ್ನೂ ಸ್ಟ್ರಾಂಗ್ ಆಗಿಲ್ಲ, ಮೀಡಿಯಂ ಸ್ಟ್ರಾಂಗ್ ಆಗಿದೆ. It is purely for intraday. Okay, so ಯಾವಾಗ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ಮಾರ್ಕೆಟು ತರ್ಟಿಯಿಂದ ಅಥವಾ ಎಲ್ಲಿಂದನಾದ್ರೂ fifty to sixty upward direction ಅಲ್ಲಿ ಇದೆ, ಮಾರ್ಕೆಟ್ ಮೀಡಿಯಂ ಸ್ಟ್ರಾಂಗ್ ಇದೆ ಅಂತ ಅರ್ಥ. ಸೊ ಅದೇ ತರ in case sixty to seventy ಇದೆ ಅಂತಂದ್ರೆ it is very strong, strong ಇದೆ ತುಂಬಾ ಮಾರ್ಕೆಟು. ಸೊ ಇಂಟ್ರಾಡೇಗೆ ನಾನು ಬೈ ಮಾಡ್ಲಿಕ್ಕೆ ಉಪಯೋಗಿಸ್ಕೋಬೇಕು. ಯಾವಾಗ್ಲೂ ಮೈಂಡಲ್ಲಿ ಇರಲಿ, ಮಾರ್ಕೆಟ್ ಸ್ಟ್ರಾಂಗ್ ಇದೆ ಅಂತ ಹೇಳಲಿಕ್ಕೆ sixty to seventy upward direction ಇದೆ ಅಂತಂದ್ರೆ ಮಾರ್ಕೆಟ್ ಸ್ಟ್ರಾಂಗ್ ಇದೆ. Fifty to sixty upward direction ಇದೆ ಅಂತಂದ್ರೆ ಮಾರ್ಕೆಟು ಮೀಡಿಯಂ ಸ್ಟ್ರಾಂಗ್ ಇದೆ. ಇಲ್ಲಿ ಕೆಳಗಡೆ ಇರೋದು ನಾವು ಟ್ರೇಡಿಂಗ್ ನ ಮಾಡೋಕೆ ಯೂಸ್ ಮಾಡೋದೇ ಬೇಡ. ಮಾರ್ಕೆಟ್ ಸ್ಟ್ರಾಂಗ್ ಆಗ್ಲಿ, ಆಮೇಲೆ ನಾವು ಟ್ರೇಡಿಂಗ್ ನ ಮಾಡೋಣ.